ನಿಮ್ಮ ಪರಿಚಯ ಮಾಡ್ಕೊಳ್ಳೋಣ. ಯಾವ ಊರು, ಹೋರಿ ಹೆಸರೇನು,
ಇದು ಅರಶಿಣಗುಪ್ಪಿ ಅಣ್ಣ, ಅರಶಿಣಗುಪ್ಪಿ ಬ್ಲಾಕ್ ಕಿಂಗ್ ಅಂತ ಇದೆ ಊರಿ.
ಎಲ್ಲಿ ಬರ್ತಾರಣ್ಣ ಅರಶಿಣಗುಪ್ಪಿ?
ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕು ಅಣ್ಣ.
ಎಷ್ಟು ವರ್ಷ ಆತಣ್ಣ ಹೋರಿ ತಂದು ನೀವು?
ಮೂರು ವರ್ಷ ಆಗಕ್ಕೆ ಬಂತಣ್ಣ.
ಎಲ್ಲೆಲ್ಲಿ ಹಬ್ಬ ಮಾಡಿರಣ್ಣ?
ಇಲ್ಲ ಹಾವೇರಿ ಹೊಂಕಣ, ಆಮೇಲೆ ಬಿದಿರಗೇರಿ, ಹಳ್ಳಿಬೈಲ, ಹುಲ್ಗಡ್ಡಿ ಸುಮಾರು ಹಬ್ಬ ಮಾಡ್ತಾನೆ.
ಹ್ಞೂ,
ವರ್ಷಕ್ಕೊಂದು ಏಳರಿಂದ ಎಂಟು ಹಬ್ಬ ಮಾಡ್ತೀವಿ.
ಇದಕ್ಕೆ ನೀವು ಎಲ್ಲಿಂದ ತಂದ್ರಣ್ಣ ಹೋರಿ ಇದನ್ನ?
ಇದು ತಮಿಳ್ನಾಡು ಇರ್ತೈತೆ ನಮ್ಮಲ್ಲಿ, ತಮಿಳ್ನಾಡು ಮಾಸ್ತಿ ಅಂತ.
ತಮಿಳ್ನಾಡು. ಹೌದಣ್ಣ.
ಹಾಂ
ತರೋಕ್ಕಿಂತ ಮುಂಚೆ ಅವ್ರೇನ್ರ ಹಬ್ಬ ಮಾಡಿದ್ರೇನಣ್ಣ?
ಹ್ಞೂ ಅಣ್ಣ, ತಮಿಳ್ನಾಡು ಹಬ್ಬ ಮಾಡಿ.
ಹಬ್ಬ ಗ್ಯಾ ಹಬ್ಬ ಮಾಡ್ತೈತಿ ಅಂತ ಗ್ಯಾರಂಟಿ ಏನು ಕೊಟ್ಟಿದ್ರೆ ನೀವು?
ಹ್ಞೂ ಅಣ್ಣ, ಗ್ಯಾರಂಟಿನ ಕೊಟ್ಟಿದ್ವಿ.
ಮನ್ಯಾಗ ಮೇಸ್ತಾರ ನೀವೇ ಅಣ್ಣ, ಬೇರೆ ಏನ್ರ ಮೇಸ್ತಾರ ನಿಮ್ಮ ತಂದೆಯವರು?
ಇಲ್ಲ ಅಣ್ಣ, ನಾವೇ ಮೇಸ್ತೀವಿ.
ಮನ್ಯಾಗ ಹೆಂಗಿರ್ತದ ಅಣ್ಣ?
ಮನ್ಯಾಗ ಅಣ್ಣ ಜನ ಬರಕ್ಕಿಂತ ಮುಂದೆ ಸುಮ್ಮನೆ ಸೈಲೆಂಟ್ ಇರ್ತೈತೆ ಅಣ್ಣ. ಜನ ಬನ ಬಂದ್ರೆ ಸ್ವಲ್ಪ ರ್ಯಾಶ್ ಆಗೈತಿ.
ಹ್ಞೂ,
ಹಾಂ, ಹಬ್ಬಕ್ಕೆ ಹೋದಾಗ ಒಂದು ಪಟ್ಟು ಬಿಡ ಮಟ್ಟ ಸ್ವಲ್ಪ ರ್ಯಾಶ್ ಇರ್ತೈತಿ, ಬಿಟ್ಟ ಮೇಲೆ ಸೈಲೆಂಟ್ ಆಗ್ಬಿಡ್ತಾನೆ. ಆಮೇಲೆ ಒಬ್ಬರೇ ಹಿಡ್ಕೊಂಡು ಹೋದ್ರೆ ಸುಮ್ಮನೆ ಇರ್ತೀವಿ.
ಅಕ್ಷಾಗ ಹೆಂಗೆ ಬರ್ತದ ಅಣ್ಣ ಹೋರಿ?
ಆಕ್ಷನ್ ವಿತ್ ಸ್ಪೀಡ್ ಐತೆ ಅಣ್ಣ.
ನೀವು ತಂದ ಮೇಲೆ ಏನ್ರ ಹೋರಿನ ಕೊಡ್ಬೇಕಂತ ಏನ್ರ ಯಾವಾಗಾರ ಅನ್ಸೈತೇನಣ್ಣ?
ಅನ್ಸಿತ್ತಣ್ಣ ಎರಡು ವರ್ಷದಿಂದ. ಆಮೇಲೆ ಹುಡ್ರೆ ನಮ್ಮ ಕೈ ಜಗಳ ಮಾಡಿದ್ರೆ ಅವ್ರ ಸಂಬಂಧ ಹೋರಿ ಕೊಟ್ಟಲ್ಲಣ್ಣ.
ಈಗ ಏನ್ರ ಎಷ್ಟ ಮೇಲೆ ಕಾಡೈತಿ ಗಿಡೈತಿ ಅಂತ ಏನ್ರ ಕೊಡ್ಬೇಕಂತ ಏನ್ರ ತಲೆ ಆಗೈತೆ ಅಣ್ಣ?
ಏ ಇಲ್ಲ ಅಣ್ಣ, ನಮ್ಮ ನಾನು ಸಾಸಿದ್ರೆ ನಾವು ಹೋರಿ ಕೊಡಂಗಿಲ್ಲ. ನಮ್ಮ ಹುಡ್ರಿಗೆ ಹೇಳ ಸಾಯ್ತೇನೆ ನಾನು, ಹೋರಿ ಕೊಡಂಗಿಲ್ಲ.
ಹಬ್ಬ ಹೆಂಗ ಆಕ್ಷನ್ಯಾಗ ಮಾಡ್ತೀರಣ್ಣ, ಪಿ ಪಿ ಏನ್ರ ಹೊರಿಸ್ತೀರ ನೀವು?
ಈ ವರ್ಷ ಪ್ಲಾನಿಂಗ್ ಐತಣ್ಣ ಪಿಪಿ ವರ್ಷದ, ನೋಡ್ಬೇಕು ಏನಾಗತ್ತೆ ರೆಡಿ ಮಾಡಿ.
ಹಬ್ಬ ಹೆಂಗೆ ಮಾಡ್ತೈತಣ್ಣ ಅದು ಅಕ್ಷಿ ಒಳಗ?
ಅಣ್ಣ ಬಳಕ್ ಕೇಳಿದ್ರ ಬಳಕ್ ಹೋಗತಿ, ನಾವ್ ಬಿಟ್ಟಂಗ, ನಾವ್ ಹೆಂಗ್ ಬಿಡ್ತಾವ ಹಂಗ. ಓನ್ಲಿ ಜನ ಬೇಕು, ಜನ ಇಲ್ಲ ಜನ ಇಲ್ದ ಅಂದ್ರ ಚಾನ್ಸೇ ಇಲ್ಲ. ಅದ್ ಜನ ತೋರ್ಸಬ್ಬ, ಜನ ಹೆಂಗ್ ಹೋಗತಿ ಹಂಗಿಲ್ಲ, ನಡುಗ ಓನ್ಲಿ ಮಕ್ಕಳು ಮಾತ್ರ ಒಂದ್ ಸರಿ ಜನ ಬೇಕು. ಎರಡನೇ ಸತಿ ನೀವು ಒಬ್ಬನ ಹಿಡ್ಕೊ ಬಂದ್ರು ಅವ್ ಆರಾಮ್ ಬಿಡ್ಬೋದು, ಲಾಸ್ಟಿಗೆ ಆದ್ರೂ ಅಷ್ಟ. ಅಂದ್ರೆ ನಂಬಿಕೆ ಐತಿ, ಒಬ್ನ ಆದ್ರೂ ಬಿಡ್ಬೇಕು ಅಂತ ಧೈರ್ಯದಿಂದ ಇರ್ಬೇಕು. ಅಂದ್ರೆ ಒಂದನೇ ಸರಿ ಮಾತ್ರ ಬಾಳ ಅನಾಹುತನ ಆಗ್ಯಾರ ಬಾಳ ಜನ ಇದ್ರಲ್ಲಿ.
ಹ್ಞೂ, ಭಾಳ ರ್ಯಾಶ್ ಹೋರಿ.
ಅಯ್ಯಪ್ಪ ನಾಗರಾವ್ ನಾಗರಾವ್ರ ಸ್ವಲ್ಪ ತಡೀರ್ ಹೋಗತಿ ಇದ.
ಇದುವರೆಗೆ ಯಾರಿಗಾರ ಮನ್ಯಾಗ ಅನಾಹುತ ಅದ ಮಾಡಿದ್ದೇನ್ರ?
ಮನ್ಯಾಗ ಇಲ್ಲ ಅಣ್ಣ, ಮನ್ಯಾಗ ಹೆಣ್ಮಕ್ಳು ನೀರ್ ಕುಡಿಸ್ತಾರ, ಹೆಣ್ಮಕ್ಳು ಹುಲ್ಲಾಕ್ತಾರ. ಒಮ್ಮಿಲ್ಲ ಅಂದ್ರ ಓನರ್ ಇಲ್ಲ ಅಂದ್ರ ಹುಡ್ರಾದ್ರ ಮೇಯಿಸ್ತಾರ, ಗ್ಯಾರಂಟಿ ಐತಣ್ಣ. ಅಂದ್ರ ಜನ ಕುಡಂಗಿಲ್ಲ, ಜನ ಕುಡಿದ್ರೆ ಕಣ್ಣಿನ ಉಳಿಯಲ್ಲ, ಗೋದಣಿಗಿನ ಉಳಿಯಲ್ಲ, ಹಂಗೈತಿ.
ಹ್ಮ್. ಇಷ್ಟ ಹಬ್ಬ ಮಾಡಿರಲ್ಲಣ್ಣ, ನಿಮಗ ಹಿಡ್ಸಿದ ಹಬ್ಬ ನಿಮಗೆ ಇಂಥ ಹಬ್ಬದ ಟಾಪ್ ಬಂದೈತಿ ಅಂತ ಅಂದ ಯಾವ ಹಬ್ಬ ಮಾಡೈತಿ, ಹೆಂಗ್ ಮಾಡೈತಿ?
ಎಲ್ಲಾ ಹಬ್ಬನ ಟಾಪ್ ಮಾಡ್ತಾನ. ಎಲ್ಲಾ ಹುಡ್ರಿಗೆ ಮನ್ಸಿಗೆ ಬಂದ ಹಬ್ಬ, ಎಲ್ಲಾ ಹಬ್ಬನ ಟಾಪ್.
ಹ್ಮ್.
ಅಂದ್ರೆ ಎಲ್ಲಿ ನಿಯತ್ತಿಲ್ಲ ಪ್ರೈಸ್ ಕೊಟ್ಟಿಲ್ಲ ನಮ್ಗೆ. ಪ್ರೈಸ್ ಮಾಡಿ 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 ವಾಪಸ್ ಇದು ಮಾಡ್ಕೊಂಡಾರಣ್ಣ. ಲಂಚ ಕೇಳ್ಯಾರ ದುಡ್ಡು ಎಲ್ಲಾ ಕಡೆ. ಎಲ್ಲಾ ಹಬ್ಬಕ್ಕೆ ಹಾಕಿದಲ್ಲಿ ಎಲ್ಲರೂ ಲಂಚ ಕೇಳ್ಯಾರ, ಒಬ್ರು ನಿಯತ್ತಿಲ್ಲ ಪ್ರೈಸ್ ಕೊಟ್ಟಿಲ್ಲ ನಮ್ಗೆ.
ಎಲ್ಲಾ ರೊಕ್ಕದ ಹಬ್ಬಣ ಈಗ, ನಿಯತ್ ಎಲ್ಲೆಲ್ಲಿ ಇಲ್ಲ, ರೊಕ್ಕಿದ್ರ ಹಬ್ಬ
ಅಣ್ಣ ಪ್ರೈಸ್ಗೋಸ್ಕರ ಹಬ್ಬ ಮಾಡಂಗಿಲ್ಲ ನಾವು, ನಮ್ಮ ಹುಡ್ರಿಗೋಸ್ಕರ.
ಏನ್
ನಾವು ಹಬ್ಬಕ್ಕೆ ಹಾಕ್ಲಿಲ್ಲ ಅಂದ್ರೆ ನಾವು ಅವ್ರವ್ರ ಹುಡ್ರು ಒಟ್ಟು ದುಡ್ಡು ಒಟ್ಟು ಮಾಡ್ಕೊಂಡು ಅವರ ಹಬ್ಬಕ್ಕೆ ಹಾಕ್ತಾರ. ನಾವು ಪ್ರೈಸ್ ಹಬ್ಬ ಮಾಡಂಗಿಲ್ಲ, ನಾವು ಇದಕ್ಕೆ ಖುಷಿ ಹಬ್ಬ ಮಾಡೋದು ನಾವು.
ಪ್ರೈಸ್ ಎಲ್ಲೆಲ್ಲಿ ಏನೇನು ತಂದಿರಣ್ಣ?
ನಾವು ಫ್ರಿಜ್ ಹೊಡೆದೈತಿ, ದಿವಾನ್ ಕಾಟ್ ಹೊಡೆದೈತಿ, ಫ್ಯಾನ್, ಆಮೇಲೆ ಉಂಗುರ ಹೊಡೆದೈತಣ್ಣ.
ಹ್ಮ್.
ಹಾ, ಫೋಟೋ ಒಂದು ಮೂರು ಫ್ಯಾನ್ ಹೊಡೆದೈತಣ್ಣ.
ಹಬ್ಬದಾಗ ರೆಡಿ ಮಾಡೋದಾತ, ತಯಾರು ಮಾಡೋದಾತ ಯಾರಣ್ಣ ಮಾಡೋದು?
ಇಲ್ಲ ನಮ್ಮ ಹುಡ್ರು ಎಲ್ಲರೂ ಮಾಡ್ತಾರ, ಅವರ ಇವ್ರ ಅಂತ ಇಲ್ಲ, ಎಲ್ಲಾ ಹುಡುಗರು ರೆಡಿ ಮಾಡ್ತಾರ.
ಹ್ಮ್. ಈಗ ಹಬ್ಬಕ್ಕೆ ಒಯ್ಬೇಕಂತ ಅಂದ್ರೆ ಈಗ ಮುಂಚೆ ಏನ್ರ ಹಿಂಗ ಡಿಸಿಷನ್ ಮಾಡ್ಕೊಂಡು ಹುಡುಗನ್ ಕೇಳಿ
ಹ್ಞೂ, ಏನಿಲ್ಲ ಹುಡ್ರು ಅವ್ರು ಹಾಕ್ತೇವ ಅಂತಂದ ಒಂದ್ ದಿವಸ ರಾತ್ರಿನ ಪ್ಲಾನ್ ಮಾಡ್ಕೊಂಡು ಬೆಳಗಿನ ಹಬ್ಬಕ್ಕೆ ಹೋಗ್ಯಾವಣ, ಹಂಗಾಗೈತಿ.
ಹ್ಮ್
ಅವ್ರ ಹುಡ್ರಿ ಅಂತ ಹಬ್ಬಕ್ಕೆ ಹಾಕ್ತಾರಂತ ಅಂತ ಹಬ್ಬಕ್ಕೆ ಹಾಕ್ತೇವಣ್ಣ ನಾವು.
ಇಲ್ಲ ಅಂತ ಹೇಳಿಲ್ಲ ಅಣ್ಣ. ಈ ಹಬ್ಬಕ್ಕೆ ಹಾಕೋಣ ಅವ್ರಿಗೆ ಮನ್ಸಿಗೆ ಬೇಜಾರಂಗಿಲ್ಲ ಅಣ್ಣ.
ಹಾ ಹಾ
ಅವ್ರ ಸೋಲೆಗೆ ನಾವು ಹೋರಿ ಕಟ್ಟೇವಿ, ಅವ್ರ ಖುಷಿನ ನಮ್ ಖುಷಿ.
ಹೋರಿ ಕೊಡ ಅಂತಿದ್ವಣ್ಣ. ಇದನ್ನ ಜ ಹುಡ್ರಿ ಜಗಳ ಮಾಡಿದಕ್ಕೆ ಹೋರಿ ವಾಪಸ್ ವ್ಯಾಪಾರ ಹರ್ಕೊಂಡು ಹೋರಿ ನಾವ ಇಟ್ಕೊಂಡಿವಿ.
ಬ್ಲಾಕ್ ಕಿಂಗ್ ಅಂತ ಹೆಸರು ಇದ್ರಿಂದ
ಕೇಳ ಕೇಳ್ಯಾರಣ್ಣ ಯಾರ ಹೋರಿ ಕೊಡ್ತೀರಣ್ಣ?
ಹ್ಞೂ ಅಣ್ಣ, ಕೇಳ್ಯಾರ. ಹಳ್ಳಿ ಬಲ್ ಹಬ್ಬದಾಗ ಒಂದೂವರೆ ಲಕ್ಷ ಮಟ್ಟ ಕೇಳ್ಯಾರಣ್ಣ.
ಹ್ಮ್.
ನಾವಾದ್ರೂ ಹೋರಿ ಕೊಡಂಗಿಲ್ಲ ಅಣ್ಣ. ಎರಡು ಲಕ್ಷ ಬಂದ್ರೆ ಹೋರಿ ಕೊಡಂಗಿಲ್ಲ ನಾವು. ಇನ್ನೂ ಹೋರಿ ಕಟ್ತಾ ಹೊರತು ಹೋರಿ ಕೊಡಂಗಿಲ್ಲ.
ಹೋರಿ ಹಬ್ಬಕ್ಕಾಗೆ ಕಟ್ಟಿರಣ್ಣ, ಬೇಸಾಯ ಏನ್ರ ಮಾಡ್ತೀರ?
ಇಲ್ಲ ಇಲ್ಲ ಅಣ್ಣ, ಹಬ್ಬ ಕಾಯಕತ್ತಿದ್ದ ಬೇಸಾಯ ಏನಿಲ್ಲ ಅಣ್ಣ.
ಬೇಸಾಯ ಮಾಡೋದ?
ಬೇಸಾಯ ಮಾಡ್ತಾಣ, ನಾವು ಮಾಡಂಗಿಲ್ಲ.
ಹ್ಮ್.
ಕಟ್ಟೇವಣ ಬಡ ಬಡ ಕಟ್ಟೇವಿ. ಹಬ್ಬ ಅಂತ ಸಿಗಿ ಹುಣ್ಣಿಮೆ ಕಟ್ತಾರಲ್ಲ, ಕಾರುಣ್ಣಿಮೆ ಮಾಡ್ತಾವಲ್ಲ, ಅವಾಗ ಕಟ್ತೇವಿ, ಬಿಟ್ರೆ ಕಟ್ಟಲ್ಲ.
ಹ್ಮ್.
ಆಯ್ತು.
ಅವು ಚಂದ ಇದ್ರೆ ನಾವು ಚಂದ, ಅವ್ ಎಷ್ಟು ಸುಖದಲ್ಲೇ ಇರ್ತಾವೋ ನಾವ್ ಅಷ್ಟು ಸುಖದಲ್ಲೇ ಇರ್ತೇವೆ. ಅವಕ್ ಧಕ್ಕೆ ಬರಬಾರ್ದು, ನಮಗೆ ಎಷ್ಟರ ಬರ್ಲಿ. ಪ್ರೀತಿಯಿಂದ ಕಟ್ಟೇವಿ ಅಂದ್ಮ್ಯಾಕ ಅವ್ನ್ ಚಂದ ನೋಡ್ಕೊಳೋದ ನಮ್ದು.
ಈ ಹೋರಿ ಕಟ್ಟಿ ಇಷ್ಟು ವರ್ಷ ಆತ ಅಂದಲ್ಲಣ್ಣ, ಈ ಹೋರಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ರ?
ಹೋರಿ ಬಗ್ಗೆ ಏನ್ ಅಭಿಪ್ರಾಯ ಇಲ್ಲ ಅಣ್ಣ, ನಾವ್ ಹೆಂಗಿರ್ತಾವ ಅದು ಹಂಗ, ಅದ್ರ ಕೈ ಹೆಂಗಿರ್ಬೇಕು ಹಂಗಿರ್ಬೇಕು. ಈಗ ನೋಡು, ನಾವಿಲ್ಲ ಅಂದ್ರೆ ನಮ್ಮ ಮನ್ಯಾಗ ನಮ್ ತಂಗಿ ಅದಾರ, ತಂಗಿಯರ್ ನೋಡ್ಕೊಂತಾರೆ, ಇವ್ರ ಏನ್ ಇವ್ರಿಗೆ ಇವ್ರು ನೋಡ್ಕೊಂತಾರೆ ಇವ್ರ ಮನ್ಯಾಗ.
ಹ್ಮ್
ಹಂಗೇನಿಲ್ಲ. ಈಗ ನಾವಿಲ್ಲ ಅಂದ್ರೆ ಹುಡ್ರು ಒಟ್ರು ಬಂದ್ರ ಬಿಡ ಅವ ಎಲ್ಲಿಗೆ ಹೋಗ್ಯಾನ ಅಂದ ಹುಲ್ಲು ಹಾಕೋದು, ನೀರ್ ಕುಡ್ಸೋದು ಅದನ್ನೆಲ್ಲ ಮಾಡ್ತಾರೆ. ಇಷ್ಟನ ಹಬ್ಬ ಮಾಡ್ಸೇವಣ, ಹಬ್ಬ ಮಾಡ್ಸಿ ಎಷ್ಟೆಷ್ಟೋ ಸುಮಾರು ಹಬ್ಬ ಮಾಡ್ಸೇವಣ. ಸುಬ್ಬ ಸುಮಾರು ಹಬ್ಬ ಮಾಡ್ಸಿದ್ರು ನಮಗೇನು ಧಕ್ಕೆ ಅಂತೂ ಮಾಡಿಲ್ಲ ಅವ್ರು.
ಹ್ಮ್
ಅಂದ್ರೆ ಹೆಂಗ ಇಂತ ನೋಡಿ ನೋಡ ಹಬ್ಬ ಹಿಂಗ್ ಮಾಡ್ತಾ ಹಂಗ್ ಮಾಡ್ತಾ ಅನ್ನಂಗಿಲ್ಲ. ಅನಾಹುತ ಆಗಿ ಬಾಳ ಅನಾಹುತ ಆಗಿ ಅಯ್ಯೋ ಹೆಂಗೆಂಗ ಒಬ್ಬ ನಮ್ ದೋಸ್ತನ ಒಬ್ಬ ಒಂದ್ ಕಣ್ಣ ಇದು ಆಗೈತಿ ಹಂಗ. ಅಂದ್ರೆ ನಾ ಹಬ್ಬ ಅಂತೂ ಅದ್ರದಲ್ಲಿ ಟೋಕ ಅಂತೂ ಆಗಿಲ್ಲ.
ಅಣ್ಣ ಎಲ್ಲಿ ಒಟ್ಟ ಹೆದ್ರಿ ಹತ್ರ ಹೋರಿ ಬಿಡಂಗಿಲ್ಲ ಅಣ್ಣ, ಶೆಡ್ಡ ಹೊಡೆದ ಬಿಡ್ತೀವಿ. ಯಾರಿಗ ಬಕೆಟ್ ಬಕೆಟ್ ಹಿಡಿದು ಹಬ್ಬ ಮಾಡಂಗಿಲ್ಲ ಅಣ್ಣ.
ಎಲ್ಲೇ
ಹಿಡಿಬಾಡ್ರಿ ಹೋರಿ ಹಿಡಿಬಾಡ್ರಿ ಹಂಗ ಹಿಂಗ ಅಂತ ಬಕೆಟ್ ಹಿಡಿದು ಹಬ್ಬ ಮಾಡಂಗಿಲ್ಲ.
ಅಣ್ಣ ಎಲ್ಲೇ
ನಾವೆಲ್ಲ ಹೋದ್ರು ಹರಿದಂತ ನಾವು ಹೋರಿ ಹರಿಲಂತಾನೆ ಬಿಡ್ತೀವಿ ಅಣ್ಣ ಹೋರಿ.
ಎಲ್ಲ ಹಾಕ್ಬೇಡ ಅಂದ್ರೆ ಅಲ್ಲೇ ಹಾಕ್ತೇವೆ. ನಿಮ್ಗೆ ಅಗಸ್ ದೊಡ್ಡದಿರ್ಬೇಕಣ್ಣ. ನೋಡ ಇಲ್ಲಿ ಹಾಕ್ಬೇಡ, ಇಲ್ಲಿ ಹಂಗಾಗೈತಿ ಹಿಂಗಾಗೈತಿ ಅಂದ ಅನ್ನರ್ ಭಾಳ ಜನ. ಬೇಡ, ನಮ್ಮ ಊರ್ ನಿಯತಿ ಐತಿ, ಅದ್ರ ಮುಕ್ಕಳ ಜಿಗಿಟಿದ್ರೆ ಅದ್ ಹೋಗತಿ, ಹರಿವನ್ ಮುಕ್ಕಳ ಜಿಗಿಟಿದ್ರೆ ಹರ್ಕಂತಾನ ಹಂಗನ್ನಾರ ನಾವು.
ಹಿಂಗ ಯಾರ ನಾವು ಹೋರಿ ಹಿಡಿತೇವೆ ಪಡಿತೇವೆ ಅಂತ ಯಾರ ಏನ್ರ ಅಂದ?
ಹೇಳ್ಯಾರಣ್ಣ, ಸುಮಾರು ಜನ ಹೇಳ್ಯಾರ. ನಾವು ಅವ್ರು ಚಾಲೆಂಜ್ ಮಾಡಿ ಹೋರಿ ಹಾಕಿವಣ್ಣ, ಆದ್ರೆ ಅವ್ರಿಗೆ ಆಗಿಲ್ಲ
ಅವ್ರ ಜನ ಹೇಳ್ತಾರಣ್ಣ, ಆಗ್ದಾರ ಎಲ್ರು ಹೇಳ್ತಾರ ಹೌದಲ್ಲ.
ಹ್ಮ್
ನಾ ನಾನು ಹಿಡಿತೇನೆ ಅಂತಾನೆ ಆಗ್ಬೇಕಲ್ಲ. ಯಾರು ಇಂತ ಆ ಕಡೆ ಕಾಕಿ ಇಂತ ಆ ಕಡೆ ಕಾಕ ಇಂತ ಆ ಕಡೆದ ಹರಿತೀನಿ ಅನ್ನೋರು ಭಾಳ ಜನ ಅದಾರ. ಅದ ಕಡೆ ಕಾಯ್ ಹಬ್ಬ ಮಾಡ್ತೇವೆ ಅವ್ನು.
ಅಣ್ಣ. ತಂದ್ ವರ್ಷದಿಂದ ಫಸ್ಟ್ನೇ ಹಬ್ಬದಿಂದ ಚಾಲೆಂಜ್ ಮಾಡ್ಕೊಂತಾನೆ ಬಂದೀವಣ್ಣ.
ಹ್ಮ್
ಇದುವರೆಗೂ ಬಕೆಟ್ ಬಕೆಟ್ ಹಿಡಿದು ಹಬ್ಬ ಮಾಡಿಲ್ಲ, ಚಾಲೆಂಜ್ ಮಾಡ್ಕೊಂತಾನೆ ಹಬ್ಬ ಮಾಡ್ಕೊಂತ ಬಂದೀವಿ ಅಣ್ಣ.
ಈ ಹೋರಿಗೆ ಬ್ಲಾಕಿಂಗ್ ಅಂತಾನೆ ಹೆಸರು ಇಡ್ಬೇಕಂತ ಹೆಂಗ್ ಬಂತಾಣ ನಿನ್ ತಲ್ಯಾಗ?
ಹೆಸರು ಇಡ್ಬೇಕಂತಾರಣ್ಣ. ಎಲ್ಲಾ ಹುಡ್ರು ಕುಂತಿದ್ವಿ, ನೀವು ಹಿಂಗಡ ಅಂದ್ರೆ ಹಂಗಡನ ಅಂದ್ರ. ಅವಾಗ ಹುಡ್ರ ಏನಂದ್ರ ಬೇಡ ಬ್ಲ್ಯಾಕಿಂಗ್ ಅಂತ ಇಡಣ. ಅವ ಒಡ ಸಡನ್ಲಿ ಬಂದದ್ದ ಫಸ್ಟ್ ಹೆಸರು ಭಯ ಬಂದದ್ದ ಇದು ಬ್ಲ್ಯಾಕಿಂಗ್ ಅಂತ. ನಾವ್ ಹಂಗಂದ ಬಿಡ ನಮ್ಮ ಹುಡ್ರು ಹೇಳ್ಯಾರಲ್ಲ, ಅವ್ರಿಗ ಅವ್ರಿಗೋಸ್ಕರ ನಾವು ಹೊರಗಿಂದ ಅವ್ರು ಹೇಳಿದ್ದ ಇರ್ಲಿ ಅಂತ ಬ್ಲ್ಯಾಕಿಂಗ್ ಅಂತ ಹೆಸರಿಟ್ಟೋಣ. ಅವತ್ತೇನ್ ಹೆಸರಿಟ್ಟ ಇಲ್ಲಿವರೆಗೆ ಆ ಹೆಸರು ಕಾಪಾಡ್ಕೊಂತಾನೆ ಬಂದೆ. ಈ ಹೆಸರಿಗೆ ಉಳ್ಸಂತ ಹಬ್ಬನ ಮಾಡೈತನ, ಹೆಸರಲ್ಲಿ ಹಾಳು ಮಾಡಿಲ್ಲ. ಆ ಹೆಸರು ಇನ್ನೂ ಎಷ್ಟು ದಿನ ಹೆಂಗ ಉಳಿಸ್ಬೇಕಂತ ನಮ್ದು
ಹ್ಮ್
ಅಣ್ಣ. ಇನ್ನೂ ಎಷ್ಟು ಹೋರಿ ತಂದ್ರು ಎಷ್ಟು ಹೋರಿ ಕಟ್ಟಿದ್ರು ಬ್ಲ್ಯಾಕಿಂಗ್ ಅಂದನ ಇಟ್ಟ ಹಬ್ಬ ಮಾಡಿಸ್ತೇವೆ. ಮತ್ತ ಆ ಹೆಸರು ಈ ಹೆಸರು ಇಲ್ಲ, ಬ್ಲ್ಯಾಕಿಂಗ್ ಅಂತ ಬೆಳೆದವೆ, ಬ್ಲ್ಯಾಕಿಂಗ್ ಅಂದನ ಹೆಸರು ಬೆಳೆಸ್ತೇವೆ. ಇದು ಬೆಳೆಸೈತಣ ಆ ತರ. ನಮ್ಮ ಎಲ್ಲಿ ಹೋದ್ರೆ ನಮ್ಮ ಹೆಸರು ಉಳಿಸೈತಿ. ಅವ್ರಂತಲ್ಲಿ ಹಿಂಗ ಅನ್ಸಿಲ್ಲ, ಇವ್ರಂತಲ್ಲಿ ಎಲ್ಲಿ ನೋಡ ಹಿಂಗ ಹಂಗತ ನಂಗೆ ಅಲ್ಲಿ ಅನ್ಸಿಲ್ಲ. ನಮ್ಮ ಹೆಸರು ಉಳಿತೇವಿ, ಇದ್ರ ಹೆಸರು ನಮ್ಮ ಹೆಸರು ಕಾಪಾಡ್ಕೊಂಡು ಹೊಂಟೇವಿ, ಇದು ಹಂಗ ಕಾಪಾಡೈತೆ ನಾವು.
ಇದ್ರ ಮುಂದೆ ಹಂಗ ಹಿಂಗ ಹಿಂಗ ಹೋಗತ್ತೆ ಹಂಗ ಹೋಗತ್ತೆ ಬ್ಯಾಡ ನಮಗೆ. ನಮ್ಮ ಊರ್ ನಮ್ಗೆ ಹಿಡ್ಸೈತಿಲ್ಲ ಒಂದ್ ಹಬ್ಬದಾಗ ಸಾಕು. ಬಂದ್ರೆ ಕೊಡಲೆ ಹೋರಿ ಕೊಡೋ ಹೋರಿ ಹಂಗೈತಿ ಹಿಂಗೈತಿ ಅಂತ ಭಾಳ ಜನ ಹೇಳಿದ್ರು. ಸರಿ ಇಲ್ಲ ಹೋರಿ ಕೊಟ್ಬಿಡು ಕೊಟ್ಬಿಡು ಬೇಡ, ಒಂದೇ ಸರಿ ಒಂದೇ ಹೋರಿ ನಮ್ ನಮಗೆ ಹಿಡ್ತೀರಿ ಸಾಕು, ನಮ್ಮ ಹುಡ್ರಿ ಹಿಡ್ತೀರಿ ಸಾಕಣ. ಹೌದಲ್ಲ, ನಮ್ ಚಟಕ್ ನಾವ್ ಹಬ್ಬ ತಿಂದೇವ, ನಮ್ ಚಟ ತೀರ್ತೈತಿಲ್ಲ. ಭಾಳ ಜನ ಹೇಳಿದ್ರು ಏ ಏನು ಬಿಡ ಅದು ಹಂಗೈತಿ ಬಿಡ ಬಿಡ ಅಣ್ಣ. ನಾ ಒಂದ ಹಬ್ಬದ ಕಂಟಿನ್ಯೂ ಹಬ್ಬನೂ ಒಂದೇ ತರನೇ ಇರಲ್ಲ, ಹೌದಲ್ಲ? ಎಲ್ಲಾ ಹಬ್ಬನೂ ಬೇಕು
ಈಗಿನ ಹಬ್ಬಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಅಣ್ಣ?
ಅಣ್ಣ. ನಿಯತ್ತು ಬೇಕು ಮೇನ್ ಹಬ್ಬದಾಗ. ನಿಯತ್ ಅಂತ ಎಲ್ಲಿ ಇಲ್ಲ, ಎಲ್ಲ ರೊಕ್ಕ. ರೊಕ್ಕ ಇದ್ರ ಹಬ್ಬ, ಹಬ್ಬಿದ್ರ ರೊಕ್ಕ. ನಿಯತ್ತಿಲ್ಲಿ ಹಬ್ಬ ಮಾಡಿದ್ರೆ ಇನ್ನೂ ಹೋರಿ ಇನ್ನೂ ಹೆಚ್ಚಿನ ಇನ್ನೂ ಜನ ಖುಷಿ ಬರ್ತೈತಿ, ಇನ್ನೂ ಹೋರಿ ಕಟ್ಬೇಕು ನಾವು. ಅಯ್ಯೋ ಎಲ್ಲ ಎಲ್ಲಾ ಕಡೆ ನಿಯತ್ತೈತಿ. ಈಗ ನೋಡೋಣ, ಈಗ ನಾವು ಬೇರೆ ಎಲ್ಲಾ ಕಡೆನೂ ಹಬ್ಬ ಮಾಡಿದ್ವಿ, ಎಲ್ಲಾ ಕಡೆನೂ ಟಾಪ್ ಅಂಡ್ ಟಾಪ್ ಹಬ್ಬ. ಏ ಹಂಗಾತು ಹಿಂಗಾತು ಏನ್ ಒಂದ್ ಕಾರಣ. ಈಗ ನನ್ ಈಗ ನಾನು ಇದನ್ನ ನಾಲ್ಕು ಸತ ಬಿಟ್ಟೆ, ಸ್ಲೋ ಹೋಗಿದ್ದವ್ರನ್ನ ಮೂರ್ ಸತ ಬಿಟ್ರು, ರೊಕ್ಕ ಸ್ವಲ್ಪ ತುಂಬಿದ್ರ ಹಾ ಹೌದು ಅದು ಬಂಪರ, ಅದಕ್ಕೆ ಅದ್ ಕೊಟ್ರಿ ಇದನ್ ಕೊಟ್ರು. ನಮಗ್ ಒಂದ್ ಚರ್ಗಿ ಕೊಟ್ರು ಅಣ್ಣ ಖುಷಿಲೇ ಇಸ್ಕೊಂಬಿಡ್ರಿ. ಇಲ್ಲಿವರೆಗೂ ಒಂದ್ ಕೊಡ್ಪಾನ ಕೊಡ್ಲಿ, ಚರ್ಗಿ ಏನೋ ಕೊಡ್ಲಿ, ಖುಷಿಲೇ ಇಸ್ಕೊಂಬಂದ್ವಿ ಬಿಡ. ಬೇಜಾರಿಲ್ಲ ಅಂತ ಇಸ್ಕೊಂಬಂದಿಲ್ಲ ಅಣ್ಣ. ಏ ನಾನು ಹೋರ್ ನನಗೆ ನಂಗೆ ಹೋರಿ ಹಬ್ಬ ನಂಗೆ ಗೊತ್ತೈತಿ, ನಾನು ಹೋರಿ ಹಿಂಗ್ ಹೋಗೈತಿ ಹಿಂಗೆಲ್ಲ ನಮಗೆ ಗೊತ್ತೈತಿಲ್ಲ ಅಣ್ಣ. ಜನ ನಾಲ್ಕು ಜನ ಮಾತಾಡಿದಿರಲ್ಲ, ಏ ಹೋರಿ ಹಿಂಗ್ ಹೋಗೈತಿ ಬಿಡ, ಅಷ್ಟ್ ಸಾಕು ನಿಮಗೆ. ನೋಡ ಅವ್ರು ಬಹುಮಾನಣ ನೋಡೋ ಪ್ರತಿ ಎಲ್ಲಾ ಕಡೆನೂ ಹಾಕಿವಿ, ಎಲ್ಲ ಬಂಪರ್ ಕೊಡ್ತಾವಣ, ಅಷ್ಟ್ ಕೊಡು ಇಷ್ಟ್ ಕೊಡು ಅಂತ ಭಾಳ ಜನ ಕೇಳಿದ್ರು. ಬೇಡ ನಮಗೆ ನಿಯತ್ತಿ ಕೊಡು. ನಾವಣ್ಣ ಒಂದ್ ಹಬ್ಬಕ್ಕೆ ಎಷ್ಟೆಲ್ಲ ಅಂದ್ರು ಖರ್ಚಿದ್ದ ಹೋರಿ ಕಟ್ತವಂಗ ಗೊತ್ತೇಣ. ಸಾವಿರ ಜನ ಸಾವಿರ ಮಾತಾಡ್ತಾರೆ, ಒಬ್ಬ ಸ್ವಂತ ಹೋರಿ ಕಟ್ಟಿ ಅದ್ರ ಬಗ್ಗೆ ಮಾತಾಡಿದ್ರೆ ಅದು ಗೊತ್ತಾಗಲ್ಲ, ಹೌದಲ್ಲಣ್ಣ?
ಅಷ್ಟೇ. ಮುಂಚೆ ಏನಾರ ಹೋರಿ ಕಟ್ಟಿದ್ರೆ ಅಣ್ಣ ಇದ ಹೊನ್ನೆ ಹೋರಿ ನಿಮ್ದು?
ಹ್ಞೂ ಅಣ್ಣ, ಸುಮಾರು ಹೋರಿ ಕಟ್ಟಿದ್ವಿ ನಾವು, ಐದರಿಂದ ಆರು ಹೋರಿ ಕಟ್ಟೇವಣ.
ಹ್ಞೂ
ಎಲ್ಲ ಹೋರಿನ ಎರಡು ಲಕ್ಷ ಮೂರು ಮೂರು ಲಕ್ಷ ಕೊಟ್ಟು ತೊಗೊಂಬಂದವಣ. ಯಾವ ಇದ್ರಷ್ಟು ಹೆಸರು ಮಾಡಲಿಲ್ಲ ಅಣ್ಣ, ಯಾವ ಇದ್ರಷ್ಟು ಹೆಸರು ಮಾಡಲಿಲ್ಲ.
ಹ್ಞೂ
ಹೋದ ವರ್ಷ ಒಂದು ಎರಡು ಲಕ್ಷ ಕೊಟ್ಟು ಪಿಪಿ ಹೋರಿ ತೊಗೊಂಬಂದಿವಣ. ಅದು ಆ ಟೈಮ್ನಾಗ ಹರ್ಷ ಅಂತ ಹೋರಿ ಪಿಪಿ ಹೋರಿ ಈ ನಮ್ಮದು ಮರ್ಯಾದೆ ಉಳಿಸಿತ್ತಣ
ನಿಮಗೆ ಹಬ್ಬದ ಕ್ರೇಜ್ ಯಾವಾಗಿಂದ ಐತಣ್ಣ?
ಅಣ್ಣ. ಸಣ್ಣ ಹುಡ್ರಿಂದನ ಐತಣ್ಣ ನನಗೆ. ಅವಾಗ ಹೋರಿ ಕಟ್ಟಕ್ ಆಗಿದ್ದಿಲ್ಲ ಅಷ್ಟೇ. ಆರು ಸಾವಿರದಿಂದ ಹೋರಿ ಕಟ್ಟಿನ ನಾನು. ಆರು ಸಾವಿರದಿಂದ ಈಗ ಮೂರು ಲಕ್ಷ ಮಟ್ಟ, ಮೂರುವರೆ ಲಕ್ಷ ಮಟ್ಟನ ಹೋರಿ ಕಟ್ಟ ಅಂತೀನಿ.
ಅಣ್ಣ ಹೋರಿ ಹೇಳ್ತಾನ ನೋಡು, ಎಷ್ಟ ನಂಬೈತಿ ಅಂದ್ರು ಒಮ್ಮೆ ಮೇಸ್ತವನ್ನು ಎತ್ತಗಿತೈತಿ, ಅಷ್ಟ ರ್ಯಾಶ್ ಐತಣ್ಣ. ಬಟ್ ಹೆಣ್ಮಕ್ಳು ಯಾ ಸಣ್ಣ ಹುಡುಗಿ ಬಂದ್ ಮುಟ್ಟಿದ್ರ ಕೊಂಬ್ ಹಿಂಗ ಅನ್ನಲ್ಲ, ಕಾಲೇಜಿ ಎತ್ತಿಡಲ್ಲ. ಒಮ್ಮೆ ಮೇಸ್ತವನ್ನ ಒಗ್ದೈತಿ. ಎಷ್ಟೋ ಜನ ಮೇಸ್ತಾರ ಅನಾಹುತನೂ ಆಗ್ಯಾರ ಇದರಿಂದ. ಹಂಗಂತ ಏ ಅವರು ಹೇಳಿದ್ರು, ಭಾಳ ಜನನೇ ಹೇಳಿದ್ರು, ಹೋರಿ ಭಾಳ ರ್ಯಾಶ್ ಐತಿ, ಭಾಳ ಐತೈತಿ ಮಲ್ಯ, ನಿನ್ನಿಂದ ಆಗಲ್ಲ ಹೋರಿ ಕಟ್ಟಾಕ, ಇದನ್ನ ಹಿಡ್ಯಾಕಾಗಲ್ಲ ಮಲ್ಯ, ಭಾಳ ಹಂಗ ಹಿಂಗ ಅಂತ ಹೇಳಿದ್ರ. ಇಲ್ಲ ಅವನು ಹೇಳ್ದ ನಾ ಕಟ್ತೇನೆ ಜೀವನದಾಗ ಏನೈತೆ ಅವನು ಇನ್ನೂ ಇನ್ನೂ ಎರಡು ಇನ್ನೂ ಐದಾರು ಹೋರಿ ಕಟ್ತೇನೆ ಅಂತ ಹೇಳ್ದ ನನ್ನ ಎದುರಿಗೆ. ಆತ ಇಟ್ಕ ಹಂಗಾರ ಇದನ್ನ ಇಟ್ಕ ಇದರಿಂದ ಅಂತ ಅವಂಗೂ ಹೇಳಿದೆ.
ಮುಂಚೆನ ನನಗೆ ಹೇಳ್ಕ ಮುಂಚೆ ನನಗೆ ಸುಮಾರು ಜನ ನಕಲಿ ಮಾಡ್ಯಾರ, ನೀ ಎಲ್ಲಿ ಹೋರಿ ಕಟ್ಟಬೇಕು, ನೀ ಎಲ್ಲಿ ಹೋರಿ ಕಟ್ಟಬೇಕು ಅಂತಂದು.
ಹೇಳ.
ಈಗ ಇಡೀ ಊರಾಗ ಯಾರು ಕಟ್ಟಿಲ್ಲ ಅಂತ ಟಾಪ್ ಟಾಪ್ ಹೋರಿ ಕಟ್ಟೀನಿ. ಮುಂಚೆಲ್ಲ ಸುಮಾರು ಜನ ನಕಲಿ ಮಾಡ್ಯಾರ, ಭಾಳ ತಿಕ್ಕದ್ ಮಾತು ಮಾತಾಡ್ಯಾರ ನಮ್ಗೆ. ನಿಮ್ಗೆ ನಿಮ್ಗೆ ಹೋರಿ ಕಟ್ಟಕ್ಕಾಗಲ್ಲ, ನಿಮ್ಗೆ ಹೋರಿ ಬಿಡಕ್ಕಾಗಲ್ಲ ಅಂತಂದು. ಇವಾಗ ನಾನು ಟಾಪ್ ಟಾಪ್ ಹೋರಿ ಕಟ್ಟೀನಿ.
ಸ್ವಂತ ನೀವ ತಂದು ಕಟ್ಟಿರಿ ಅಣ್ಣ, ಹುಡ್ರೆ ಕೂಡಿ ತಗೊಂಬಂದು ಕಟ್ಟಿ?
ಇಲ್ಲ, ನಾ ಸ್ವಂತ ನಾವ ತಂದು ಕಟ್ಟಿದ್ದೇನೆ.
ಸ್ವಂತ ನೀವ ತಂದು ಕಟ್ಟಿರಿ.
ಹಾಂ,
ಈಗ ಹಬ್ಬ ಮಾಡೋದಾದ್ರ ನಿಮ್ಮ ಖರ್ಚಿನಾಗ ಸ್ವಂತ ಮಾಡ್ತೀರ ಅಣ್ಣ, ಹುಡ್ರೆ ಏ ನಾನು ಕೊಡ್ತೇನೆ ನಾನು ಮಾಡ್ತೇನೆ ಅಂತ ಹೇಳಿ ಹಬ್ಬ ಮಾಡ್ತೀರ ಅಣ್ಣ?
ಇಲ್ಲ, ನಾ ಹುಡ್ರೆ ಎಲ್ಲ ಇದು ಮಾಡ್ಕೊಂತಾರ, ನಾವ ಮಾಲೀಕರು ಅಂತ ಹೇಳಂಗಿಲ್ಲ ಅಣ್ಣ. ಎಲ್ಲಾ ಹುಡ್ರೆ ಮಾಲೀಕರು ಇದಕ್ಕೆ.
ಹ್ಞೂ.
ನಾನಾ ಮಾಲೀಕ ಅಂತಂದು ಇದುವರೆಗೆ ಎಲ್ಲಿ ಹೇಳ್ಕೊಂಡಿಲ್ಲ ಅಣ್ಣ ನಾನು. ಎಲ್ಲ ಎಲ್ಲ ಹುಡ್ರು ನಮ್ಮ ಹುರಿಕೆ ಯಾರ ಬರ್ತಾರಣ್ಣ, ಎಲ್ಲಾರು ಹುಡ್ರೆ ಮಾಲೀಕರ ಇದಕ್ಕೆ.
ನಿಮ್ಮ ಹೆಸರು ಅಣ್ಣ?
ನನ್ನ ಹೆಸರು ಮಾಲ್ತೇಶ್ ಅಣ್ಣ.
ನಿಮ್ಮ ಹೆಸರು ಅಣ್ಣ?
ಪ್ರಜ್ವಲ್ ಅಣ್ಣ.
ಹ್ಞೂ, ಸರಿ ಅಣ್ಣ, ಧನ್ಯವಾದಗಳು ಅಣ್ಣ. ಇಷ್ಟು.